Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ನಿಧಿ ಹತ್ರ ಸಂಜಯ್ಗೆ ಸಾರಿ ಕೇಳೋಕೆ ಕಳಿಸಿ ಸಾರಿ ಕೇಳಿದ ಮೇಲೆ ಅಲ್ಲಿಂದ ನಿತ್ಯ ಮತ್ತು ನಿಧಿ ಹೊರಡ್ತಾರೆ. ಹೊರಟ ತಕ್ಷಣ ಹೊರಟು ಹೊರಗಡೆ ಬಂದ ಮೇಲೆ ನಿಧಿ ಹೇಳ್ತಾಳೆ ನಿತ್ಯಂಗೆ, ಅಕ್ಕ ನಾನು karna ಸರ್ ಹತ್ರ ಮಾತಾಡ್ಬಿಡ್ತೀನಿ ಅಂತ ಹೇಳಿ ಹೋಗ್ತಾಳೆ. ಓಡ್ಕೊಂಡು ಬರ್ತಾಳೆ. karna ಹೋಗ್ತಾ ಇರ್ತಾನೆ. ಸರ್ ಸರ್ ಅಂತ ಹೇಳಿ ಕರೀತಾ ಓಡ್ಕೊಂಡು ಬರ್ತಾಳೆ. ಏನಾಯಿತು, ಮತ್ತೆ ಏನಾದರೂ ಪ್ರಾಬ್ಲಮ್ಮಾ ಅಂತ ಹೇಳಿ karna, ಇಲ್ಲ ಸರ್, ಏನೂ ಪ್ರಾಬ್ಲಮ್ ಇಲ್ಲ, ನನ್ನ ಅಕ್ಕ ಆ ರೀತಿ ಹೇಳಿದ್ದಕ್ಕೆ ಬೇಜಾರು ಮಾಡ್ಕೊಳ್ಬೇಡಿ ಸರ್, ಆ ರೀತಿ ಹೇಳಿದ್ರಿಂದ ಏನಾದರೂ ಬೇಜಾರಾಗಿದ್ದರೆ ಸಾರಿ ಅನ್ನೋ ರೀತಿಯಲ್ಲಿ ಕೇಳ್ತಾಳೆ ನಿಧಿ. ಅದಕ್ಕೆ karna, ಇಲ್ಲ ಹಾಗೇನಿಲ್ಲ, ಅವ್ರು ಮಾತಾಡಿದ ರೀತಿ ಸ್ವಲ್ಪ ರಫ್ ಆಗಿರ್ಬೋದು, ಅದು ಬಿಟ್ಟರೆ ಅವ್ರು ಮಾ ಕೇಳಿರೋ ವಿಷಯಗಳು ಕರೆಕ್ಟಾಗಿದೆ ಅಂತ ಹೇಳಿ ಹೇಳ್ತಾನೆ. ಮತ್ತು ಕರ್ಣಂಗೆ ನಿಧಿ ಹೇಳ್ತಾಳೆ, ಸರ್ ಸಂಜಯ್ನ ರೆಸ್ಟಿಗೇಟ್ ಮಾಡಬೇಡಿ ಸರ್ ಅಂತ ಹೇಳಿ, ಇದೊಂದು ಸಲ ಕ್ಷಮಿಸಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ karna ಹೇಳ್ತಾಳೆ, ಹೇ ಅದು ಹೇಗಾಗುತ್ತೆ, ನಿನಗೂ ಸಹ ತಪ್ಪು ಮಾಡಿದ್ದಕ್ಕೆ ರೆಸ್ಟಿಗೇಟ್ ಮಾಡಿದಲ್ವಾ, ಅವನಿಗೂ ಮಾಡಬೇಕಲ್ವಾ, ಅವನಿಗೂ ಅದೇ ಶಿಕ್ಷೆ ಕೊಡಬೇಕಲ್ವಾ, ಇಲ್ಲ ಅಂದರೆ ತಪ್ಪಾಗುತ್ತಲ್ವಾ ಅನ್ನೋ ರೀತಿಯಲ್ಲಿ karna ಹೇಳ್ತಾನೆ. ಅದಕ್ಕೆ ನಿಧಿ ಹೇಳ್ತಾನೆ, ಇಲ್ಲ ಸರ್, ತಪ್ಪು ಯಾರು ಮಾಡಲ್ಲ ಸರ್, ಎಲ್ಲರೂ ಸರ್ ತಪ್ಪು ಮಾಡ್ತಾರೆ, ಒಂದು ಅವಕಾಶ ಕೊಡಬೇಕಲ್ವಾ, ಅವರಿಗೆ ರೆಸ್ಟಿಗೇಟ್ ಮಾಡಬೇಡಿ ಸರ್ ಪ್ಲೀಸ್ ಅಂತ ಹೇಳಿ ಹೇಳ್ತಾಳೆ. ಅಷ್ಟೊತ್ತಿಗೆ ರೆಸ್ಟಿಗೇಟ್ ಲೆಟರ್ ಬರುತ್ತೆ. ರೆಸ್ಟಿಗೇಟ್ ಲೆಟರ್ ಸರ್ ಅಂತೇಳಿ ತಂದು ಕೊಡ್ತಾಳೆ. ತಂದು ಕೊಟ್ಟ ತಕ್ಷಣ ನಿಧಿ ಮುಖ ನೋಡ್ತಾನೆ karna. ಆವಾಗ ನಿಧಿ ಬೇಡ ಸರ್ ಪ್ಲೀಸ್ ಅಂತೇಳಿ ಮುಖದಲ್ಲಿ ಆ್ಯಕ್ಷನ್ ಮಾಡ್ತಾಳೆ. ಅವನು ರೆಸ್ಟಿಗೇಟ್ ಲೆಟರನ್ನು ವಾಪಸ್ ಕೊಟ್ಟು ಕಳಿಸ್ತಾನೆ. ಹಾಗೆ ಅಲ್ಲಿಂದ ಸೀದಾ karna ಮನೆಗೆ ಬರ್ತಾನೆ. ಮನೆಗೆ ಬಂದಮೇಲೆ ಅಪ್ಪ ಜೋರಾಗಿ ನಿಂತ್ಕೊಂಡು ನಿನ್ನ ಹತ್ರ ಮಾತಾಡಬೇಕು ಅಂತಾರೆ. ಆಮೇಲೆ ನೀನು ಯಾರು, ನಿನ್ನ ಅಪ್ಪ ಅಮ್ಮ ಯಾರು, ನಿನ್ನ ಸಂಬಂಧಿಕರು ಯಾರು, ಯಾರೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ನಿನ್ನ ಬಗ್ಗೆ ನಿನಗೇನೂ ಗೊತ್ತಿಲ್ಲ, ನೀನು ಯಾರು ಅನ್ನೋದೇ ಗೊತ್ತಿಲ್ಲ. ಆದರೆ ಅಪ್ಪಂಗಂತೂ ಬೇಡ, ಅಟ್ಲೀಸ್ಟ್ ನಿಂದು ಹೆತ್ತಿರೋ ಕರಳಿಗಾದರೂ ನೀನು ಬೇಕಾಗಿತ್ತಲ್ಲ, ಅವರಿಗೂ ನೀನು ಬೇಡ ಅಂತ ಹೇಳಿದ್ರ ಮೇಲೆ ನೀನು ಎಷ್ಟು ದರಿದ್ರ ಅಂತ ಹೇಳಿ ನೀನು ಯೋಚನೆ ಮಾಡು ಅಂತ ಹೇಳಿ ಅವರಪ್ಪ ಹೇಳ್ತಾರೆ. ಆಮೇಲೆ ಯಾರಿಗೂ ಬೇಡದೇ ಇರೋ ನಿನ್ನನ್ನು ನನ್ನ ತಂದೆ ತಂದು ಸಾಕ್ತಾರೆ, ಸಾಕಿ ತೊಟ್ಲಿಗೆ ಹಾಕಿ ಹೆಸರಿಟ್ಟು ನಿನ್ನ ಓದಿಸಿ ಡಾಕ್ಟ್ರು ಸಮೇತ ಮಾಡ್ತಾರೆ. ಮಾಡಿ ಇಷ್ಟೆಲ್ಲ ಮಾಡಿ ಅವರು ಮೇಲಕ್ಕೆ ಹೋಗ್ತಾರೆ. ಈಗ ಎಲ್ಲ ಅಧಿಕಾರ ನಿಂದೆ ಅಂತೇಳಿ ಇಡೀ ಮನೆಯವ್ರ ಮೇಲೆಲ್ಲ ಅಧಿಕಾರ ಚಲಾಯಿಸ್ತೀಯ, ಈ ಮನೆಯಲ್ಲಿ ಅಧಿಕಾರ ನಂದೇ ನೆನಪಿರಲಿ ಅನ್ನೋ ರೀತಿಲಿ ಹೇಳ್ತಾನೆ. ಆಮೇಲೆ ಇಲ್ಲ ಅಪ್ಪ, ಸಂಜಯ್ ತಪ್ಪು ಮಾಡಿದ್ದಾನೆ, ಸ್ಟಾಪ್ ಮಾಡು, ಕಪಾಳಕ್ಕೆ ಹೊಡಿತೀನಿ ನೋಡು, ಕಪಾಳಕ್ಕೆ ಹೊಡೆದ್ರೆ ಹಲ್ಲಷ್ಟು ಉದುರು ಹೋಗಬೇಕು ನಿಂದು, ಅವ್ನು ಕೊಲೆನೇ ಮಾಡಿರಲಿ, ಅವನ್ನ ರೆಸ್ಟಿಗೇಟ್ ಮಾಡೋದಕ್ಕೆ ಕಾಲೇಜಿಂದ ತೆಗ್ದು ಹಾಕೋದಕ್ಕೆ ನೀನು ಯಾರು, ಅವನ್ನ ಸಪೋರ್ಟ್ ಮಾಡ್ಕೊಂಡು ಬರಬೇಕಿತ್ತು ಅಂತೇಳಿ ಹೇಳ್ತಾರೆ. ಆಗ ಚಿಕ್ಕಪ್ಪ ಎಲ್ಲ ಹೇಳ್ತಾರೆ, ತಮ್ಮ ತಮ್ಮ ಅಂತೀಯಾ, ಮನೆಯವ್ರನ್ನ ಫಸ್ಟ್ ಸಪೋರ್ಟ್ ಮಾಡಬೇಕು ತಾನೆ, ತಮ್ಮನ ಪರವಾಗಿ ನಿಂತಿದ್ಯಾ, ಕಡೆಗೆ ಬೇರೆಯವ್ರ ಪರವಾಗಿ ನಿಲ್ಲಬೇಕು, ಮೊದಲು ಮನೆಯವ್ರ ಪರವಾಗಿ ನಿಲ್ಲಬೇಕು ನೀನು ಅಂತ ಹೇಳಿ ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲ ಸಂಜಯ್ ತಪ್ಪು ಮಾಡಿದ್ದ ಅಂತ ಹೇಳಿ ಹೇಳೋದಕ್ಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಎಲ್ಲರೂ ಸಹ ಮನೆಯವರೆಲ್ಲರೂ ಬೈತಾರೆ. ತಾಯಿ ಕಣ್ಣಲ್ಲಿ ಮಾತ್ರ ನೀರು ತುಂಬಿರುತ್ತೆ. ಅಪ್ಪ ಇಲ್ಲಿ ಈ ಮನೆಯಲ್ಲಿ ನಂದೇ ಅಧಿಕಾರ, ನಾನಿರೋ ತನಕ ನಡಿ ಹೊರಗೆ ಅಂತ ಹೇಳಿ ಹೇಳ್ತಾನೆ. ಅಪ್ಪ ಅಂತ ಹೇಳಿ karna ಹೇಳ್ತಾನೆ. ಕೊಳ್ಪಟ್ಟಿ ಹಿಡಿದು ಮನೆಯಿಂದ ಹೊರಗೆ ಹಾಕ್ತಾರೆ. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಇನ್ಯಾರೋ ಹೇಳಿದ್ರು ಅಂತೇಳಿ ಮನೆಯಿಂದ ಒಳಗೆ ಬಂದರೆ ಮಾತ್ರ ಸರಿ ಇರಲ್ಲ ಅನ್ನೋ ರೀತಿಲಿ ಹೇಳಿ ಹೊರಗೆ ಹಾಕ್ಬಿಡ್ತಾರೆ.
ಅಲ್ಲಿಂದ karna ಬೇಜಾರಲ್ಲಿ ಸೀದಾ ಬರ್ತಾನೆ. ತಾಯಿ ಕಣ್ಣಲ್ಲಿ ನೀರು ತುಂಬಿರುತ್ತೆ, ತುಂಬ ಬೇಜಾರಾಗುತ್ತೆ ಕರ್ಣನ ತಾಯಿಗೆ. ಅಲ್ಲಿಂದ karna ಸೀದಾ ಬಂದವನು ಮುಂದೆ ಬರ್ತಾ ಇರಬೇಕಾದ್ರೆ ಒಂದು ನಾಯಿ ಮಳೆಯಲ್ಲಿ ನೆನೀತಾ ಇರುತ್ತೆ. ನೀನು ನಿಂಗೂ ಯಾರೂ ಇಲ್ವಾ, ನೀನು ಯಾಕೆ ನೆನೀತಿದ್ಯಾ, ನಿನ್ನ ಹೆಸರೇನು, ನಿಂಗೂ ಏನು ಹೆಸರಿಲ್ವಾ, ನಾನು ಒಂದು ಕಾಲದಲ್ಲಿ ನಿನ್ನ ಥರನೇ ಇದ್ದೀನಿ, ನೀನು ನನ್ನ ಹಾಗೇನೆ, ನನಗೂ ಹೆಸರಿರಲಿಲ್ಲ, ಈ ಮನೆಯವ್ರು ಕರ್ಕೊಂಬಂದರು, ಹೆಸರು ಕೊಟ್ಟರು, ಎಲ್ಲನೂ ಕೊಟ್ಟರು ನನಗೆ, ಈಗ ಹೊರಗಿದ್ದೀನಿ ನಾನು, ನಿಂಗೂ ಮಳೆ ಮಳೇಲಿ ನೆನೀತಾ ಇದ್ದೀನಿ, ನಿಂಗೂ ಏನೂ ಇಲ್ವಾ ಅಂತ ಹೇಳಿ ಮನೆ ಥರ ಮಾಡಿಕೊಡ್ತಾನೆ. ಅದಕ್ಕೊಂದು ನನಗೂ ಯಾರಿಲ್ಲ ನಿಂಗೂ ಯಾರಿಲ್ಲ ಅನ್ನೋ ರೀತೀಲಿ ತುಂಬ ಬೇಜಾರಲ್ಲಿ ಮಳೆಯಲ್ಲಿ ನೆನ್ಕೊಂತ ನಾಯಿ ಜೊತೆ ಮಾತಾಡ್ತಾ ಇರ್ತಾನೆ. ಇದಾಗಿತ್ತು karna ಇಂದಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಅಜ್ಜಿ ಬಂದು ಮನೆಯವರಿಗೆಲ್ಲ ಬೈದು ಕರ್ಣನ ಒಳಗೆ ಕರ್ಕೊತಾಳ. ಸಂಜಯ್ ಅಷ್ಟೆಲ್ಲ ಮಾಡಿದ ನಿಧಿ ಮೇಲೆ ಸೇಡು ತೀರಿಸ್ಕೊತಾಳ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇನ್ನಷ್ಟು ವೀಡಿಯೋಗಳನ್ನು ಹಾಕೋದಕ್ಕೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.